Hi hello ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ಇದೇನಿದು ಕೈಯಲ್ಲಿ ಬೂದಿ ಹಿಡ್ಕೊಂಡಿದ್ದೀನಿ ಅನ್ಕೋಬೇಡಿ, ಇದಕ್ಕೆ ಸುಡುಮಣ್ಣು ಅಂತ ಹೇಳ್ತಾರೆ, ಹಾಗೆ ಬಯೋಚಾರ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಇದು ಪೌಷ್ಟಿಕವಾದ ಮಣ್ಣು. ನಾವು ನಮ್ಮ ಮನೆಗಳಲ್ಲಿ ತರಕಾರಿಯನ್ನು ಬೆಳೆಯುವಾಗಲಿ ಅಥವಾ ಹೂವಿನ ಗಿಡವನ್ನು ಬೆಳೆಯುವಾಗಲಿ ಇದನ್ನು ಮಾಡಿ ಗಿಡಗಳಿಗೆ ಕೊಟ್ಟರೆ ತುಂಬ ಪೌಷ್ಟಿಕವಾಗಿ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಇದು ಒಂದು ಯೂಸ್ಫುಲ್ ವಿಡಿಯೋ ಆಗಿದೆ. ಹಾಗೆ ಇವತ್ತು ನಾನು ಗಾರ್ಡನಿಂಗ್ ಸಂಬಂಧಪಟ್ಟ ಹಾಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಅನಾದಿ ಕಾಲದಿಂದನೂ ನಮ್ಮ ಪೂರ್ವಜರು ಕೃಷಿಯಲ್ಲಿ ಬಳಸ್ಕೊಂಡು ಬಂದಿರುವಂತಹ ಪದ್ಧತಿ ಇದು. ಸರ್ವರೋಗಕ್ಕೂ ಬೂದಿ ಮದ್ದು ಅನ್ನೋ ಗಾದೆ ಮಾತು ಕೂಡ ಇದೆ. ಹಿಂದೆ ಇದನ್ನು ಕೀಟನಾಶಕವಾಗೂ ಕೂಡ ಬಳಸ್ತಾ ಇದ್ರು. ಇತ್ತೀಚೆಗೆ ಸಿಲಿಂಡರ್ ಒಲೆಗಳ ಬಳಕೆ ಹಾಗೆ ಕರೆಂಟ್ ಒಲೆಗಳ ಬಳಕೆಯಿಂದ ಕಟ್ಟಿಗೆ ಒಲೆಯಿಂದ ಸಿಗೋ ಬೂದಿ ತುಂಬ ಕಡಿಮೆ ಆಗಿದೆ. ಇವತ್ತಿನ ವಿಡಿಯೋದಲ್ಲಿ ಸುಡುಮಣ್ಣನ್ನು ಹೇಗೆ ಮಾಡೋದು, ಹಾಗೆ ಅವುಗಳಿಂದ ಗಿಡಗಳಿಗೆ ಏನು ಸಿಗತ್ತೆ ಅನ್ನೋದನ್ನೆಲ್ಲ ತಿಳ್ಕೊಳ್ಳೋಣ. ನಾನಿಲ್ಲಿ ಮೂರ್ನಾಲ್ಕು ಬುಟ್ಟಿ ಆಗೋಷ್ಟು ಮಣ್ಣನ್ನು ತಗೋತಾ ಇದ್ದೀನಿ. ಇಷ್ಟೇ ತಗೋಬೇಕು ಅನ್ನೋ ಅಳತೆ ಏನು ಇದಕ್ಕಿಲ್ಲ. ನಿಮ್ಮ ಗಾರ್ಡನಿಂಗ್ ಎಷ್ಟು ಬೇಕೋ ಅಷ್ಟನ್ನು ನೀವು ತಗೋಬೋದು, ಒಂದೇ ಬುಟ್ಟಿನ ಕೂಡ ತಗೋಬೋದು. ಮಣ್ಣೇನಾದರೂ ದೊಡ್ಡ ದೊಡ್ಡ ಹೆಂಟೆ ಥರ ಇದ್ದರೆ ಈ ರೀತಿ ಗುದ್ಲೀಲಿ ಸ್ವಲ್ಪ ಪುಡಿ ಮಾಡಿಕೊಂಡ್ರೆ ಒಳ್ಳೆಯದು. ಸುಡು ಮಣ್ಣು ಮಾಡೋಕ್ಕೆ ನಾನು ತೆಂಗಿನಕಾಯಿಯನ್ನು ಸೊಲ್ದಿರೋ ಸಿಪ್ಪೆನ ತಗೋತಾ ಇದ್ದೀನಿ. ತೆಂಗಿನಕಾಯಿ ಸೊಲ್ದಿರೋ ಸಿಪ್ಪೆಯಿಂದನೇ ಕೋಕೋ ಪಿಟ್ಟನ್ನು ತಯಾರಿಸ್ತಾರೆ. ಕೋಕೋ ಪಿಟ್ಟು ಗಾರ್ಡನಿಂಗಲ್ಲಿ ತುಂಬ ಯೂಸ್ಫುಲ್ ಆಗಿದೆ. ಸಸಿಗಳು ಬೇರು ಕೊಡೋದಕ್ಕೆ, ಬದುಕಿಸೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗೆ ಇದನ್ನು ಸುಟ್ಟಾಗ ಕೂಡ ಇದರಿಂದ ಒಳ್ಳೆ ಬೂದಿ ತಯಾರಾಗಿ ಸುಡುಮಣ್ಣು ಕೂಡ ತುಂಬ ಚೆನ್ನಾಗಾಗತ್ತೆ. ತೆಂಗಿನಕಾಯಿ ಸಿಪ್ಪೆ ಜೊತೆ ಒಣಗಿರೋ ಮರದ ಕಸ ಕಡ್ಡಿಗಳು, ಹಾಗೆ ಒಣಗಿರೋ ಚಿಕ್ಕ ಚಿಕ್ಕ ತುಂಡುಗಳು, ಮರದ ತುಂಡುಗಳು ಬೆಂಕಿ ಕೊಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ಕೊನೆ ಜಿಂಗು, ಅಡಿಕೆಯನ್ನು ಬೇರ್ಪಡಿಸಿದಾಗ ಒಣಗಿರುವಂತಹ ಭಾಗ, ಅಡಿಕೆ ತೊಟ್ಟಿನ ಭಾಗ ಅಂತ ಹೇಳ್ಬೋದು. ಕೊನೆ ಜಿಂಗು ಹಾಗೆ ಅಡಿಕೆ ಸಿಪ್ಪೆನ ಕೂಡ ಯೂಸ್ ಮಾಡ್ಬೋದು, ಭತ್ತದ ಹೊಟ್ಟನ್ನು ಕೂಡ ಯೂಸ್ ಮಾಡ್ಬೋದು. ಇವನ್ನೆಲ್ಲ ಮಣ್ಣಿಗಿಟ್ಟು ನಾನು ಬೆಂಕಿಯನ್ನು ಕೊಡ್ತಾ ಇದ್ದೀನಿ ಈಗ.
ಈ ರೀತಿಯಾಗಿ ಎರಡು ಮೂರು ಬಾರಿ ನಾವು ಇವೆಲ್ಲ ಒಣಗಿದ ವಸ್ತುಗಳನ್ನು ಹಾಕಿ ಸುಟ್ಟಾಗ ಮಣ್ಣು ಮೂರ್ನಾಲ್ಕು ಗಂಟೆಗಳ ಕಾಲ ಚೆನ್ನಾಗಿ ಬೇಯತ್ತೆ. ಆಗ ಸುಡು ಮಣ್ಣು ಕೂಡ ಒಳ್ಳೆ ತಯಾರಾಗತ್ತೆ. ಹಾಗೆ ವೈಜ್ಞಾನಿಕವಾಗಿ ನಾವು ಹೇಳಬೇಕಂದ್ರೆ ಸುಟ್ಟ ಮಣ್ಣು, ಸುಟ್ಟ ಬೂದಿಯಲ್ಲಿ ಪೊಟ್ಯಾಷ್ ಅಂಶ ಉತ್ಪತ್ತಿಯಾಗತ್ತೆ. ಪೊಟ್ಯಾಷ್ ಅಂಶ ಗಿಡಗಳ ಬೆಳವಣಿಗೆಗೆ, ಹೂ ಬಿಡೋಕ್ಕಾಗಲಿ ಅಥವಾ ತರಕಾರಿ ಗಿಡದಲ್ಲಿ ಕಾಯಿ ಆಗೋಕ್ಕಾಗಲಿ ತುಂಬ ಸಹಾಯ ಮಾಡುತ್ತೆ. ಗಿಡ ಕಸುವಾಗುವಂಗೆ ನೋಡ್ಕೊಳ್ಳುತ್ತೆ. ಇವತ್ತಿಗೂ ಕೂಡ ಹಳ್ಳಿಗಳಲ್ಲಿ ಗದ್ದೆಗಳಲ್ಲೆಲ್ಲ ಮಗೆ ಹಾಕುವಾಗ ಸುಡುಮಣ್ಣನ್ನು ಮಾಡಿನೇ ಹೋಳಿ ಹಾಕೋದು, ಹಾಗೆ ಸುಡುಮಣ್ಣನ್ನು ಕೊಡೋದ್ರಿಂದನೇ ತುಂಬ ಚೆನ್ನಾಗಿ ಫಲ ಬರುತ್ತೆ. ಹಾಗೆ ಸುಡುಮಣ್ಣು ಮಾಡುವಾಗ ಸ್ವಲ್ಪ ಬೈಲಿದ್ದರೂ ಒಳ್ಳೆಯದು. ಆ ಕಡೆ ಈ ಕಡೆ ಹತ್ತಿರದಲ್ಲಿ ಏನು ಬೆಂಕಿ ತಗಲ್ದಂತೆ ನಾವು ಎಚ್ಚರಿಕೆಯಿಂದ ಇರಬೇಕು. ಈ ರೀತಿ ಚೆನ್ನಾಗಿ ಬೆಂದಿರೋ ಮಣ್ಣನ್ನು ಎರಡು ದಿನ ಹಾಗೆ ಬಿಟ್ಬಿಡೋಣ. ಸ್ವಲ್ಪ ಕೂಡ ಅದನ್ನು ಮುಟ್ಟೋದು ಬೇಡ, you use ಮಾಡೋದು ಬೇಡ. ಆ ನಂತರದಲ್ಲಿ ಅದನ್ನು ಚೀಲದಲ್ಲಿ ಸಂಗ್ರಹಿಸಿಟ್ಕೊಂಡು ಒಂದು ವಾರದ ನಂತರ ಗಿಡಕ್ಕೆ ಕೊಡ್ತಾ ಬಂದರೆ ತುಂಬ ಚೆನ್ನಾಗಾಗತ್ತೆ. ಹಾಗೆ ಹದಿನೈದು ದಿನಗಳಿಗೊಮ್ಮೆ ಒಂದು ಮುಷ್ಟಿ ಒಂದೊಂದು ಗಿಡಕ್ಕೆ ಕೊಡ್ತಾ ಬಂದ್ರಂತೂ ತುಂಬ ಚೆನ್ನಾಗಾಗತ್ತೆ. ನಾನು ಸಹ ಇದನ್ನು ಯಾವಾಗೂ ಕೂಡ ಹೂವಿನ ಗಿಡಕ್ಕಾಗಲಿ ತರಕಾರಿ ಗಿಡಕ್ಕಾಗಲಿ ಕೊಡ್ತಿದ್ದೆ. ತುಂಬ ಚೆನ್ನಾಗಿ ಫಲ ಬಂದಿದೆ, ಹೂ ಬಂದಿದೆ. ಇದು ಒಂದು ನೈಸರ್ಗಿಕ ವಿಧಾನ. ಇದನ್ನು ಬಳಸೋದ್ರಿಂದ ರಾಸಾಯನಿಕ ವಸ್ತುಗಳ ಬಳಕೆ ಕಡಿಮೆ ಮಾಡಿ ಮಣ್ಣಿನ ಗುಣಮಟ್ಟವನ್ನು ಕೂಡ ನಾವು ಕಾಪಾಡ್ಕೊಳ್ಬೋದು. ಹಾಗೆ ನಮ್ಮ ನಮ್ಮ ಮನೆಗಳಲ್ಲಿ ತರಕಾರಿ ಬೆಳೆಯೋದಕ್ಕಾಗಲಿ ಹೂ ಬೆಳ್ಕೊಳ್ಳೋದಕ್ಕಾಗಲಿ ಇದು ತುಂಬ ಹೆಲ್ಪ್ಫುಲ್ ಆಗತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನ ಎಲ್ಲ ವಿಡಿಯೋಗಳು ನಿಮಗೆ ಸಿಗುತ್ತೆ. ಎಲ್ರಿಗೂ ಧನ್ಯವಾದಗಳು.